Hi hello welcome back to my YouTube channel Nagu nii yellarigu sigu ಅಂತ ಹೇಳ್ತಾ ಇವತ್ತಿನ ರೆಸಿಪಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವಾಗಂತೂ ಮಳೆ ಚಳಿ ವೆದರ್ ಅಂತೂ ತುಂಬ ಸೂಪರಾಗಿದೆ. ಬೇಗ ಹುಷಾರು ತಪ್ಪೋ ಚಾನ್ಸಸ್ ಕೂಡ ಇದೆ. ಆದಷ್ಟು ಸೇಫಾಗಿರೋಕ್ಕೆ ಟ್ರೈ ಮಾಡೋಣ. ಫ್ರೆಂಡ್ಸ್, ನನಗಂತೂ ಹುಚ್ಚೆಳ್ಳು ಚಟ್ನಿ ಪುಡಿ ಅಂದರೆ ತುಂಬಾ ಇಷ್ಟ. ಬಟ್ ನಾನಿಲ್ಲಿ ಶಾಪಲ್ಲಾಗಿರ್ಬೋದು, ಆನ್ಲೈನಲ್ಲೆಲ್ಲ ನೋಡಿದಾಗ ನನಗೆ ಹುಚ್ಚೆಳ್ಳು ಸಿಕ್ಕೇ ಇರಲಿಲ್ಲ. ಸೊ ಹೀಗೆ ಒಂದು ದಿವಸ ಕೂತ್ಕೊಂಡಾಗ ನಮ್ಮ ಮಾವನ ಹತ್ರ ಹೇಳಿದ್ದೆ, ಹುಚ್ಚೆಳ್ಳೆ ಸಿಗ್ತಾ ಇಲ್ಲಪ್ಪ ಅಂತ ಹೇಳಿ. ಅದಕ್ಕೆ ನಮ್ಮ ಮಾವ ಊರಿಗೆ ಹೋದಾಗ ತೊಗೊಬಂದು ಕೊಡ್ತೀನಿ ಅಂತ ಹೇಳಿದರು. ಅವರು ಈ ಅಂದರೆ ಸಂಡೇ ಊರಿಗೆ ಹೋದಾಗ ಅವರು ತೊಗೊಬಂದಿದ್ರು. ಸುಮಾರು ಒಂದು ಕೆ ಜಿ ಅಷ್ಟು ತೊಗೊಬಂದಿದ್ರು. ಈ ರೀತಿ ನೀಟಾಗಿ ಒಂದು ತಟ್ಟೆಗೆ ಹಾಕ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಯಾಕಂದರೆ ಅಂಗಡಿಯಿಂದ ತಂದಿರೋದಲ್ವ, ಅದರಲ್ಲಿ ಕಲ್ಲು ಕಸ ಕಡ್ಡಿ ಏನಾದರೂ ಇರ್ಬೋದು. ಸೊ ನೀಟಾಗಿ ಕ್ಲೀನ್ ಮಾಡ್ಕೊಂಡಾದಮೇಲೆ ನಾನು ಈ ರೀತಿ ಗ್ಯಾಸ್ ಹಚ್ಚಿ ಒಂದು ಬಾಣಲಿ ಇಟ್ಕೊಂಡು ನಾನಿವಾಗ ಸದ್ಯಕ್ಕೆ ಎಷ್ಟು ಹುಚ್ಚೆಳ್ಳು ಪುಡಿ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನೋ, ಚಟ್ನಿ ಪುಡಿ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನೋ ಅದರ ಅಳತೆಗೆ ನಾನು ಎಲ್ಲನೂ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಸುಮಾರು ನಾನಿಲ್ಲಿ ಒಂದು ಕಪ್ಪಷ್ಟು ನಾನಿಲ್ಲಿ ಹುಚ್ಚೆಳ್ಳನ್ನ ತೊಗೊಂಡಿದ್ದೀನಿ. ಖಾಲಿ ಆದಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಕಪ್ ಹುಚ್ಚೆಳ್ಳನ್ನ ಈ ರೀತಿ ಬಾಣಲಿಗೆ ಹಾಕಿ ಚೆನ್ನಾಗಿ ಘಮ ಬಿಡೋ ತನಕ ಮತ್ತು ಸ್ವಲ್ಪ ಕಲರ್ ಶೇಡ್ ಕೂಡ ಆಗುತ್ತೆ. ಅಂದರೆ ಗೋಲ್ಡನ್ ಗೋಲ್ಡನ್ ಆಗಿ ಕಾಣಿಸುತ್ತೆ, ಗೋಲ್ಡನ್ ವಿತ್ ಬ್ಲ್ಯಾಕ್ ಈ ರೀತಿ ಶೇಡಲ್ಲಿ ಕಾಣಿಸುತ್ತೆ ಮತ್ತು ಘಮ ಕೂಡ ಬಿಡುತ್ತೆ. ಆ ಟೈಮಲ್ಲಿ ನಾವೇನು ಮಾಡಬೇಕು, ಹುಚ್ಚೆಳ್ಳು ನಾವು ನೀಟಾಗಿ ಪರ್ಫೆಕ್ಟಾಗಿ ಹುರಿದಿದ್ದೀವಿ ಅಂತ ಹೇಳಿ ಒಂದು ಪ್ಲೇಟ್ಗೆ ಅಥವಾ ಒಂದು ತಟ್ಟೆಗೆ ಈ ರೀತಿ ತಣ್ಣಗಾಗಲಿಕ್ಕೆ ಬಿಡಬೇಕು. ನೆಕ್ಸ್ಟ್ ಅದೇ ಬಾಣಲಿಗೆ ನಾನಿಲ್ಲಿ ಒನ್ ಆ್ಯಂಡ್ ಹಾಫ್ ಟೀ ಸ್ಪೂನಷ್ಟು ಕಾಳುಮೆಣಸು, ಒನ್ ಆ್ಯಂಡ್ ಹಾಫ್ ಟೀ ಸ್ಪೂನಷ್ಟು ಜೀರಿಗೆ. ಕಾಳುಮೆಣಸು ಜೀರಿಗೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೊಗೊಂಡ್ರೆ ಸೂಪರಾಗಿರುತ್ತೆ. ಇದು ನಾನು ಟೇಸ್ಟ್ ಮಾಡಿದಾಗ ಸ್ವಲ್ಪ ಜೀರಿಗೆ ಮತ್ತು ಕಾಳುಮೆಣಸಿನ ಪ್ರಮಾಣ ಕಮ್ಮಿ ಅನ್ನಿಸ್ತು. ಸೊ ನೀವು ಇನ್ನೊಂಚೂರು ಜಾಸ್ತಿ ಹಾಕ್ಕೋಬೋದು, ಯಾಕಂದರೆ ಹುಚ್ಚೆಳ್ಳು ಅದನ್ನು ಏನು ಆ ಫ್ಲೇವರನ್ನು ಕಮ್ಮಿ ಮಾಡುತ್ತಂತೆ ಕಾಳು ಮೆಣಸಾಗಿರ್ಬೋದು ಜೀರಿಗೆ ಫ್ಲೇವರ್ನ. ಸೊ ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು ಖಾರ ತಿನ್ನೋರಾದರೆ. ಖಾರ ಕಮ್ಮಿ ತಿನ್ನೋರಾದರೆ ಈ ಇಷ್ಟ ಹಾಕ್ಕೊಂಡ್ರೆ ಸಾಕು. ಅದಕ್ಕೆ ಫ್ರೆಶ್ ಆಗಿರುವಂಥ ಕರಿಬೇವು ಕೂಡ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಸಿಪ್ಪೆ ಸುಲಿದು ಹಾಕ್ಕೊಂಡು ಚೆನ್ನಾಗಿ ಘಮ ಬಿಡೋ ತನಕ, ಅಂದರೆ ಅದರ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹದವಾಗಿ ಹುರ್ಕೊತಾ ಇದ್ದೀನಿ. ಏಳರಿಂದ ಒಂದು ಎಂಟು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಖಾರ ಬೇಕು ಅಂದರೆ ಸ್ವಲ್ಪ ಇನ್ನೂ ಜಾಸ್ತಿ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ನನ್ನ ಮಕ್ಕಳ ಲಂಚ್ ಬಾಕ್ಸ್ಗೂ ಹಾಕಿ ಕಳಿಸ್ಬೇಕಲ್ಲ, ಸೊ ಹಾಗಾಗಿ ಖಾರ ಕಮ್ಮಿ ಹಾಕ್ಕೊಂಡಿದ್ದೀನಿ. ಅದು ಕೂಡ ಒಣಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಈ ರೀತಿ ಒಂದು ಪ್ಲೇಟ್ಗೆ ಹಾಕ್ಕೊಂಡು ತಣ್ಣಗಾಗ್ಲಿಕ್ಕೆ ಬಿಡ್ತಾಯಿದ್ದೀನಿ. ನೆಕ್ಸ್ಟ್ ಅದೇ ಬಾಣಲಿಗೆ ಕಡಲೆ ಬೀಜ ಮತ್ತು ಒಣ ಕೊಬ್ಬರಿ ಇದೆರಡೂ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ನಿಮಗೆ ಕಡಲೆ ಬೀಜ ಫ್ಲೇವರ್ ಬೇಡ ಅನ್ನೋರು ಒಣ ಕೊಬ್ಬರಿನೇ, ಅಂದರೆ ಕಡಲೆ ಬೀಜ ನಾನು ಏನು ತೊಗೊಂಡಿದ್ದೀನಿ, ನಾನು ಒಂದು ಕಪ್ ಹುಚ್ಚೆಳ್ಳು ಚಟ್ನಿ ಪುಡಿಗೆ ಇಲ್ಲಿ ಎರಡರಿಂದ ಕಡಲೆ ಬೀಜ ಮತ್ತು ಒಣ ಕೊಬ್ಬರಿಯಿಂದ ಅರ್ಧ ಕಪ್ಪು ತೊಗೊಂಡು ಈ ರೀತಿ ಹುರ್ಕೊತಾ ಇದ್ದೀನಿ. ನೀವು ಅರ್ಧ ಕಪ್ ಬೇಕಾದರೆ ಕೊಬ್ಬರಿನೇ ತೊಗೋಬೋದು. ಕಡಲೆ ಬೀಜ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಹಾಕಿರೋದು. ಇವಾಗ ಇದು ಕೂಡ ನಾನು ಚೆನ್ನಾಗಿ ಹದವಾಗಿ ಹುರ್ಕೊಂಡಿದ್ದೀನಿ. ಇವಾಗ ಒಂದು ಜಾರ್ ತೊಗೊಳ್ಳೋಣ. ಜಾರಿಗೆ ಫಸ್ಟು ನಾನಿಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ನೆಕ್ಸ್ಟು ಕಡಲೆ ಬೀಜ ಕೊಬ್ಬರಿ ಕೂಡ ತಣ್ಣಗಾಗಿತ್ತು. ಇದನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಕೊಬರೋಣ ಬನ್ನಿ. ನಮ್ಮ ಮನೆಯವರು ಚಳಿ ಮಳೆ ಬೇರೆ ಬರ್ತಿತ್ತು ಅಂತ ಹೇಳಿ ಗೋ ಇನ್ನು ಮಶ್ರೂಮ್ ಮಂಜು ಮಂಚೂರಿಯನ್ನು ಕಳಿಸ್ಕೊಟ್ಟಿದ್ರು ರೆಸ್ಟೋರೆಂಟಿಂದ. ನಮ್ಮದೇ ರೆಸ್ಟೋರೆಂಟ್ ಇರೋದ್ರಿಂದ ಅಲ್ಲಿಂದನೇ ಕಳಿಸ್ಕೊಡ್ತಾರೆ ಏನಾದರೂ ತಿನ್ನಬೇಕು ಅಂತ ಬೇಗನೆ. ನನ್ನ ಮಕ್ಕಳು ಕೂಡ ಮಲಗಿದ್ರಲ್ಲ, ಅದಕ್ಕೋಸ್ಕರ ಅದನ್ನು ಹಾಗೆ ಇಟ್ಟಿದ್ದೆ. ನೆಕ್ಸ್ಟು ಅದನ್ನು ಪೌಡರ್ ಮಾಡ್ಕೊಬಂದಾದಮೇಲೆ ಒಣಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಬೆಳ್ಳುಳ್ಳಿ ಇದನ್ನೇನು ಹುರಿದಿಟ್ಕೊಂಡಿದ್ದೆ ಅದು ಕೂಡ ಸೇರಿಸಿ ನಾನು ಮತ್ತೆ ಒಂದು ರೌಂಡ್ ಪೌಡರ್ ಮಾಡ್ಕೊತಾ ಇದ್ದೀನಿ. ಅದಾದ ನಂತರ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾವು ಹುಚ್ಚೆಳ್ಳನ್ನ ಏನು ತಣ್ಣಗಾಗಕ್ಕೆ ಬಿಟ್ಟಿದ್ವಿ ಅದು ಸೇರಿಸ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ಅದು ಒಂದೇ ಸಲ ರುಬ್ಬಕ್ಕಾಗಲ್ಲ. ಈ ರೀತಿ ಕೈ ಸಹಾಯದಿಂದ ಆಗಿರ್ಬೋದು ಅಥವಾ ಸ್ಪೂನ್ ಸಹಾಯದಿಂದ ಈ ರೀತಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡು ರುಬ್ಕೊಂಡ್ರೆ ಎಲ್ಲ ಹದವಾಗಿ ಮಿಕ್ಸ್ ಆಗಿರುತ್ತೆ. ಇವಾಗ ನೋಡ್ತಾ ಇರ್ಬೋದು ನನಗೆ ಯಾವ ರೀತಿ ಪೌಡರ್ ಬೇಕಾಗಿತ್ತು. ತುಂಬ ನೈಸಾಗಿ ಕೂಡ ಮಾಡ್ಕೊಂಡಿರಲಿಲ್ಲ, ಒಂದು ಸ್ವಲ್ಪ ಇದರಲ್ಲೇ ಮಾಡ್ಕೊಂಡಿದ್ದೆ, ಒಂದು ಮೀಡಿಯಮಲ್ಲಿ ನಾನು ನೋಡಿ ಮಾಡ್ಕೊಂಡಿದ್ದೆ. ಇವಾಗ ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಈ ರೀತಿ ಕೈಯಲ್ಲೇ ಕೂಡ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಹದವಾಗಿ ಮಿಕ್ಸ್ ಮಾಡಿಕೊಂಡ್ರೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಮಗೆಲ್ಲ ಆಲ್ಮೋಸ್ಟ್ ನೆನಪಿರ್ಬೋದು, ಅವಾಗಿನ ಅಂದರೆ ನಮ್ಮ ಅಜ್ಜಿಯವರಾಗಿ ನಮ್ಮ ಅಜ್ಜಿ ನಮ್ಮಮ್ಮ ಅವರೆಲ್ಲ ಏನು ಮಾಡ್ತಿದ್ರು ಅಂದರೆ ಈ ಥರ ಹುಚ್ಚೆಳ್ಳು ಪುಡಿ ಮಾಡಿಕೊಂಡು ಗಟ್ಟಿ ಮೊಸರು, ಬೆಣ್ಣೆ, ತುಪ್ಪ ಇದ್ರ ಜೊತೆ ಎಲ್ಲ ರಾಗಿ ರೊಟ್ಟಿ ಆಗಿರ್ಬೋದು, ಅಕ್ಕಿ ರೊಟ್ಟಿ ಮೇಲೆ ಹಾಕಿ ಮಿಕ್ಸ್ ಮಾಡಿಕೊಟ್ಟು ತಿನ್ನಿಸೋರು. ಇವಾಗಂತೂ ಅದನ್ನೆಲ್ಲ ಮಿಸ್ ಮಾಡ್ಕೊತಾ ಇರ್ತೀವಿ ನಾವೆಲ್ಲ. ನನಗೂ ಕೂಡ ಅಕ್ಕಿ ರೊಟ್ಟಿ ಜೊತೆ ರಾಗಿ ರೊಟ್ಟಿ ಜೊತೆ ಹುಚ್ಚೆಳ್ಳು ಚಟ್ನಿ ಪುಡಿ ಮತ್ತು ತುಪ್ಪ ಮೊಸರು ಇದ್ರ ಕಾಂಬಿನೇಷನಾಗಿ ಮಾಡ್ಕೊಂಡು ತಿನ್ನೋದು ತುಂಬಾ ಇಷ್ಟ. ಇವತ್ತು ಅದಕ್ಕೋಸ್ಕರನೇ ನನ್ನ ಮಕ್ಕಳಿಗೆ ಅಕ್ಕಿ ರೊಟ್ಟಿ ಮಾಡಿ ಹುಚ್ಚೆಳ್ಳು ಚಟ್ನಿ ಪುಡಿ ಹಾಕಿ ತುಪ್ಪ ಹಾಕಿ ಕೊಡ್ತಾಯಿದ್ದೆ. ನನ್ನ ಮಗಂಗಂತೂ ಇದು ತುಂಬಾ ಇಷ್ಟ. ಅವನಿವಾಗ ಅದು ಬೇಕು ಇದು ಬೇಕು ಅಂತ ಕೇಳಲ್ಲ, ಈ ರೀತಿ ಮಾಡಿಕೊಟ್ಬಿಟ್ರೆ ಒಂದೇ ಎರಡೋ ರೊಟ್ಟಿ ಕೊಟ್ಬಿಟ್ರೆ ಆರಾಮಾಗಿ ತಿಂದ್ಬಿಟ್ಟು ಸುಮ್ಮನಾಗ್ಬಿಡ್ತಾನೆ. ಮತ್ತೇನು ಕೇಳಲ್ಲ. ಮೂರು ಟೈಮು ಇದೇ ಕೊಟ್ಟರೆ ಇದೇ ಕೂಡ ತಿಂತಾ ಇರ್ತಾನೆ. ಇನ್ನು ಬೇರೆ ಸೈಡ್ ಒಬ್ಬರೊಬ್ಬರು ಹುಚ್ಚೆಳ್ಳು ಹುಚ್ಚೆಳ್ಳು ಚಟ್ನಿ ಪುಡಿ ಅಂತಾರೆ, ಇನ್ನೊಬ್ಬರು ಗುರೆಳ್ಳು ಚಟ್ನಿ ಪುಡಿ ಅಂತ ಕೂಡ ಹೇಳ್ತಾರೆ. ನಾನು ಮಾಡಿರೋವಂಥ ಹುಚ್ಚೆಳ್ಳು ಚಟ್ನಿ ಪುಡಿ ನಿಮ್ಗೆ ಇಷ್ಟ ಆಗಿದ್ದರೆ ಮುಖ್ಯವಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಒಳ್ಳೊಳ್ಳೆ ವ್ಲಾಗ್ ಮತ್ತು ಒಳ್ಳೊಳ್ಳೆ ರೆಸಿಪಿ ವ್ಲಾಗ್ನ ಹಾಕ್ತಾ ಇರ್ತೀನಿ. Thank you for watching.